ಎಸ್, ಇನ್ನು ಐನಾಪುರ್ ಪಟ್ಟಣದಲ್ಲಿ ನಡೆದ ಗೋ ಮಾಂಸ ಸಾಗಿಸುತ್ತಿದ್ದ ಲಾರಿಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಟ್ಟು 2 ಪ್ರಕರಣಗಳು ದಾಖಲಾಗಿದ್ದು 7 ಜನರನ್ನ ಬಂಧಿಸಲಾಗಿದೆ ಅಂತ ಬೆಳಗಾವಿಯ SP Bhimashankar Gule ತಿಳಿಸಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಿನ್ನೆ ನಡೆದ ಘಟನೆಯಲ್ಲಿ ಲಾರಿ, ಇಬ್ಬರು ಚಾಲಕರು ಹಾಗೂ ಗೋಮಾಂಸ ಲೋಡ್ ಮಾಡಿದ ಮಾಲೀಕ ಬೇಪಾರಿಯನ್ನ ವಶಕ್ಕೆ ಪಡೆದಿದ್ದೇವೆ. ಇನ್ನು ಚಾಲಕರ ದೂರಿನ ಅನ್ವಯ ಅಟ್ರಾಸಿಟಿ, ಗಲಭೆ, ಸುಲಿಗೆ ಪ್ರಕರಣ ದಾಖಲು ಮಾಡಿದ್ದು ಅದರಲ್ಲಿ 4 ಜನರನ್ನು ಬಂಧಿಸಿದ್ದೇವೆ. ಇನ್ನು 4 ಜನ ಐನಾಪುರ್ ಪಟ್ಟಣದವರಾಗಿದ್ದಾರೆ. ಇನ್ನು ಗೋಮಾಂಸ ಸಾಗಾಟ ಸಂಬಂಧಿಸಿದಂತೆ ಕೌಸ್ ಲಾಟ್ರಿ ಆಕ್ಟ್ ಅಡಿಯಲ್ಲಿ 3 ಜನರನ್ನು ಬಂಧಿಸಲಾಗಿದ್ದು, ಇನ್ನು ಕಾನೂನಿನಲ್ಲಿ ಯಾರು ಕೈಗೆತ್ತಿಕೊಳ್ಳುತ್ತಾರೋ ಅವ್ರನ್ನ ನಾವು ಅವರ ವಿರುದ್ಧ ಖಡಕ್ ಎಚ್ಚರಿಕೆಯನ್ನು ವಹಿಸುವುದಾಗಿ ಇವರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಇದು ಕೂಡ ಕುಡಚಿಯಿಂದ ಕಲಬುರಗಿ ಮಾರ್ಗವಾಗಿ ಹೈದರಾಬಾದ್ ಕಡೆ ಸಾಗಾಟ ಮಾಡುತ್ತಿದ್ರು ಅಂತ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಇನ್ನು ಒಂದು ವಾರಕ್ಕೆ 3 ಟನ್ನಷ್ಟು ಮಾಂಸವನ್ನ ಶೇಖರಿಸಿ ಸಾಗಿಸ್ತಿದ್ರು ಎನ್ನಲಾಗಿದೆ. ಇನ್ನು ಮೇಲ್ನೋಟಕ್ಕೆ ಇದು ಗೋಮಾಂಸ ಕಂಡು ಬಂದರೂ ಕೂಡ ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ ಅಂತ SP ಅವರು ಮಾಹಿತಿಯನ್ನು ನೀಡಿದ್ದಾರೆ.
ನಿನ್ನೆ ರಾತ್ರಿ ನಮ್ಮ ಕಾಗವಾಡ ಪೊಲೀಸ್ ಠಾಣೆಯ ಐನಾಪುರ ಗ್ರಾಮದಲ್ಲಿ ಒಂದು ದುರದೃಷ್ಟಕರ ಘಟನೆ ನಡೆದಿದೆ. ನಮ್ಮ ಪೊಲೀಸರಿಗೆ ಪ್ರಥಮ ಬಾರಿಗೆ ಸುಮಾರು 9:50ಕ್ಕೆ ಮಾಹಿತಿ ಬರುತ್ತೆ. ಒಂದು ಟ್ರಕ್ಕಲ್ಲಿ, 8 ವೀಲರ್ ಟ್ರಕ್ಕಲ್ಲಿ ಯಾರೋ ಅಕ್ರಮವಾಗಿ ಗೋಮಾಂಸವನ್ನ ಸಾಗಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ವಿಚಾರವಾಗಿ ತಕ್ಷಣ ಕಾರ್ಯಪ್ರವೃತ್ತರಾದ ಕಾಗವಾಡ PSI ಅವರು ತಮ್ಮ ERSS ಸಿಬ್ಬಂದಿ ಅವರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಐನಾಪುರ್ಗೆ ಹೋಗ್ಲಿಕ್ಕೆ ಹೇಳ್ತಾರೆ. ನಮ್ಮ ERSS ಸಿಬ್ಬಂದಿ ತಮ್ಮ ಪ್ಯಾಟ್ರೋಲಿಂಗ್ ವಾಹನದೊಂದಿಗೆ ಅಲ್ಲಿ ತಲುಪಿದಾಗ ಸುಮಾರು ಜನರು ಅಲ್ಲಿ ಸೇರಿರೋದು ಕಂಡು ಬರುತ್ತೆ. ಅವರೆಲ್ಲರನ್ನ ಸಮಾಧಾನ ಪಡಿಸಿ ನಾವು ಪೊಲೀಸ್ ಕಂಪ್ಲೇಂಟ್ ತಗೊಳ್ತೀವಿ, ಮತ್ತೆ ಈ ಅಕ್ರಮ ಗೋಮಾಂಸವನ್ನು ಯಾರು ಸಾಗಾಟ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ತನಿಖೆಯನ್ನ ಕೈಗೊಳ್ತೀವಿ ಅಂತ ಹೇಳಿ ಅವರಿಗೆ ಆಶ್ವಾಸನೆ ಕೊಟ್ಟು ಅಲ್ಲಿರ್ತಕ್ಕಂಥ ಆ ಡ್ರೈವರ್ ಮತ್ತೆ ಕ್ಲೀನರ್, ಆ ಟ್ರಕ್ನ ಡ್ರೈವರ್ ಮತ್ತು ಕ್ಲೀನರ್ನ ರಕ್ಷಣೆಗಾಗಿ ಹತ್ತಿರದ ಒಂದು ಅಂಗಡಿಯಲ್ಲಿ ಕೂಡಿಸ್ತಾರೆ. ತದನಂತರ ಇವರು ಮತ್ತೆ ಆ ಲಾರಿ ಹತ್ರ ಹೋಗಿ ನೋಡೋಷ್ಟರಲ್ಲಿ ಲಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿರೋದು ಕಂಡು ಬರುತ್ತೆ. ಈಗಾಗಲೇ ಈ ಮಾಹಿತಿಯನ್ನ ಪಡೆದುಕೊಂಡಿರ್ತಕ್ಕಂಥ PSI ಕೂಡ ನೇರವಾಗಿ ಅಲ್ಲಿಗೆ ಧಾವಿಸ್ತಾರೆ. ಅವರು ಬರೋಷ್ಟರಲ್ಲಿ ಆಲ್ರೆಡಿ ಬೆಂಕಿ ಶುರು ಆಗಿರುತ್ತೆ. ಅದನ್ನ ಗಮನಿಸಿರ್ತಕ್ಕಂಥ ನಮ್ಮ ಪೊಲೀಸರು ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಫೈರ್ ವೆಹಿಕಲ್ನ ಕಳಿಸ್ಲಿಕ್ಕೆ, ಫೈರ್ ಟೆಂಡರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಹೇಳ್ತಾರೆ. ನೆಕ್ಸ್ಟ್ 15-20 ನಿಮಿಷದಲ್ಲಿ 2 ಫೈರ್ ಟೆಂಡರ್ ವೆಹಿಕಲ್ಗಳು ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿರುತ್ತೆ. ಆದ್ರೆ ಈ ರೀತಿಯ ಘಟನೆಗಳು ಮತ್ತೆ ಈ ರೀತಿ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಳೋದು ಅಕ್ಷಮ್ಯ ಅಪರಾಧ. ಇದ್ರ ಜೊತೆಗೆ 2 ಕೇಸನ್ನ, ಹಾಗಾಗಿ ನಾವು 2 ಕೇಸನ್ನ ದಾಖಲು ಮಾಡಿದ್ದೀವಿ. ಮೊದಲನೇ ಕೇಸು ಅಕ್ರಮ ಗೋ ಸಾಗಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ. ಈಗಾಗಲೇ ತಮಗೆ ಹೇಳಿದ ಹಾಗೆ ಡ್ರೈವರ್ ಮತ್ತೆ ಕ್ಲೀನರು ನಮಗೆ ಅಲ್ಲಿ ಸ್ಥಳದಲ್ಲಿಯೇ ಸಿಕ್ಕಿದ್ರು. ಅವರಿಬ್ಬರು ಮೂಲತಃ ಸಾಂಗ್ಲಿ ಮಹಾರಾಷ್ಟ್ರದವರು. ತದನಂತರ ಅವ್ರನ್ನ ವಿಚಾರಣೆ ಮಾಡಲಾಗಿ ಮತ್ತೊಬ್ಬ ವ್ಯಕ್ತಿ ಇದನ್ನ ಲೋಡ್ ಮಾಡಿದವನು ಯಾರು ಅಂತ ಗೊತ್ತಾಯ್ತು. ವ್ಯಕ್ತಿ ಬೇಪಾರಿ ಅಂತ ಹೇಳ್ಬಿಟ್ಟು ಅವನು ಕುಡಿಚೆಯವನು, ಅವನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ ಈಗಾಗಲೇ. ಮತ್ತೆ ಆ ಡ್ರೈವರ್ನ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ಮತ್ತೊಂದು ಕೇಸನ್ನ ದಾಖಲು ಮಾಡ್ಕೊಂಡಿದ್ವಿ. ಅದು ಈ ವ್ಯಕ್ತಿ ಡ್ರೈವರ್ ದಲಿತ ಜನಾಂಗಕ್ಕೆ ಸೇರಿರೋದ್ರಿಂದ, ಅವನ ಮೇಲೆ ಹಲ್ಲೆ ಆಗಿರೋದ್ರಿಂದ ಒಂದು ಅಟ್ರಾಸಿಟಿ ಕೇಸು, ಮತ್ತೆ ಅಲ್ಲಿ ಗಲಭೆ ಕೇಸು, ಜೊತೆಗೆ ಅವನ ಹತ್ರ ಇರ್ತಕ್ಕಂಥ ಮೊಬೈಲ್ ಮತ್ತು ದುಡ್ಡನ್ನ ದೋಚಿರೋದ್ರಿಂದ ಒಂದು ಸುಲಿಗೆ ಕೇಸು, ಜೊತೆಗೆ ಅವನಿಗೆ ಸಣ್ಣ ಪುಟ್ಟ ಗಾಯಗಳಿರೋದ್ರಿಂದ ಒಂದು ಹರ್ಟ್ ಕೇಸು, ಈ ರೀತಿಯಾಗಿ ನಾವು ಕೇಸನ್ನ ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಎರಡು ಪ್ರಕರಣಗಳಲ್ಲಿ ನಾವು ಆರೋಪಿಗಳನ್ನ ಬಂಧಿಸಿದ್ದೀವಿ. ಕೌ ಸ್ಲಾಟರ್ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ನಾವು 3 ಜನರನ್ನ ಈಗಾಗಲೇ ಬಂಧಿಸಿದ್ದೀವಿ. ಜೊತೆಗೆ ಈ ಅಟ್ರಾಸಿಟಿ ಕಮ್ ಗಲಭೆ ಕೇಸಲ್ಲಿ 4 ಜನರನ್ನ ಬಂಧಿಸಿದ್ದೀವಿ. ನಾನು ತಮಗೆ ಬೆಳಗ್ಗೆನೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದೆ, ಈಗಾಗಲೇ 5-6 ಜನರನ್ನ ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡ್ತಾ ಇದೀವಿ ಅಂತ ಹೇಳಿ. ನಮಗೆ ಸ್ಥಳದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಿದ್ದು, ಆ ವಿಡಿಯೋಗಳ ಆಧಾರದ ಮೇಲೆ ನಾವು ಸುಮಾರು 5-6 ಜನರ ವಶಪಡಿಸ್ಕೊಂಡು ವಿಚಾರಣೆ ಮಾಡಿದ್ವಿ. ಅದರಲ್ಲಿ ಇಬ್ಬರು ಪಾತ್ರಗಳು ಕಂಡು ಬರದೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಯಾರು ನಮಗೆ ವಿಡಿಯೋದಲ್ಲಿ ಕಂಡು ಬಂದು ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮತ್ತೆ ಆ ಗಲಭೆ ಆಗ್ಲಿಕ್ಕೆ ಪ್ರೇರೇಪಣೆ ನೀಡಿದಾರೋ ಅವ್ರ ಮೇಲೆ ಮಾತ್ರ ನಾವು ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿದ್ದೀವಿ. ಆ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥ ಕೇವಲ 4 ವ್ಯಕ್ತಿಗಳ ಮೇಲೆ ಮಾತ್ರ ನಾವು ಇಲ್ಲಿ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ದೀವಿ. ತಮ್ಮಗಳ ಮೂಲಕ ನಾನೊಂದು ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತೀನಿ. ಯಾರೇ ಆಗ್ಲಿ ಯಾವುದೇ ಅಕ್ರಮ ನಡೀತಾ ಇದ್ರೆ ಅದನ್ನ ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿ ಪೊಲೀಸರಿಗೆ ಹೇಳಿದ್ರು ಹೇಳಬೇಕು. ತದನಂತರ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು. ನಾವು ಪೊಲೀಸರು ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೀವಿ. ಅಕ್ರಮ ನಡೀತಾ ಇರೋ ಮಾಹಿತಿ ನಮಗೆ ಬಂದ ತಕ್ಷಣ ಅಲ್ಲಿ ತಲುಪಿದ್ದೀವಿ. ಆದಾಗ್ಯೂ ಕೂಡ ಈ ರೀತಿ ಕಿಡಿಗೇಡಿಗಳು ಬೆಂಕಿ ಹಚ್ಚೋದು ಅಕ್ಷಮ್ಯ ಅಪರಾಧ. ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಮುಂದೆ ಅವ್ರ ಮೇಲೆ ಕಮ್ಯುನಲ್ ಗುಂಡ ಕೂಡ ನಾವು ಓಪನ್ ಮಾಡಿ ಅವ್ರ ಮೇಲೆ ನಿಗಾವಣೆಯನ್ನ ಶುರು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ. ಟ್ರಕ್ ಕುಡ್ಚಿಯಿಂದ ಗುಲ್ಬರ್ಗಾ ಮಾರ್ಗವಾಗಿ ಹೈದರಾಬಾದ್ಗೆ ಹೋಗ್ತಾ ಇತ್ತು ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರತಕ್ಕಂಥ. ಈಗ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ ಏನ್ ಕಂಡು ಬಂದಿದೆ ಅಂತಂದ್ರೆ, ಇವರು ಸಣ್ಣ ಪುಟ್ಟ ಈ ವ್ಯಾಪಾರಿಗಳಿಂದ ಇದನ್ನ ಕಳೆದ ಒಂದು ವಾರದಲ್ಲಿ ಈ ರೀತಿ ಐಸ್ನಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಅದನ್ನ ವಾರಕ್ಕೊಂದು ಬಾರಿ ಈ ರೀತಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಈಗಾಗಲೇ ಇದರ ಮೂಲ ವ್ಯಕ್ತಿ ಯಾರು ಅನ್ನುವಂಥದ್ದು ನಮಗೆ ಪತ್ತೆ ಆಗಿದೆ. ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹುಡುಕ್ತಾ ಇದ್ದಾರೆ. ಅವ್ರನ್ನ ಶೀಘ್ರದಲ್ಲೇ ಬಂಧಿಸ್ಬಿಟ್ಟು ತನಿಖೆಯನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಒಟ್ಟು ಸುಮಾರು 3000 kg ಅಂದ್ರೆ 3 ಟನ್ನಷ್ಟು ಮಾಂಸ ಇರೋದು ನಮಗೆ ಪತ್ತೆ ಆಗಿದೆ. ಈಗಾಗಲೇ ಹೇಳಿದ ಹಾಗೆ ಮೇಲ್ನೋಟಕ್ಕೆ ಇದು ಗೋಮಾಂಸ ಅಂತ ಕಂಡು ಬಂದಿದ್ರು ಕೂಡ ನಾವು ವಿಧಿವಿಜ್ಞಾನದ ಪ್ರಯೋಗಾಲಯಕ್ಕೆ ಇದರ ಸ್ಯಾಂಪಲ್ ಅನ್ನ ನಾವು ಕಳಿಸ್ತಾ ಇದ್ದೀವಿ. ಅದು ರಿಪೋರ್ಟ್ ಬರೋರು ಕಾಯಬೇಕಾಗುತ್ತೆ. ಆದರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ನಾವು ಅದರ ಪ್ರಕಾರ ನಾವು ಕಾನೂನಿನ ಅಪ್ರಾಪ್ರಿಯೇಟ್ ಸೆಕ್ಷನ್ಗಳನ್ನ ಬಳಕೆ ಮಾಡಿಕೊಂಡು ಇವ್ರ ಮೇಲೆ ಕೇಸನ್ನು ದಾಖಲು ಮಾಡಿದ್ದೀವಿ. ಈ ರೀತಿಯಾಗಿ ನಾವು ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಈಗಾಗಲೇ ಎರಡು ಪ್ರಕರಣಗಳಲ್ಲಿ ನಾವು ಆರೋಪಿಗಳನ್ನ ಬಂಧಿಸಿದ್ದೀವಿ. ಕೌ ಸ್ಲಾಟರ್ ಪ್ರಿವೆನ್ಷನ್ ಆ್ಯಕ್ಟ್ ಅಡಿಯಲ್ಲಿ ನಾವು 3 ಜನರನ್ನ ಈಗಾಗಲೇ ಬಂಧಿಸಿದ್ದೀವಿ. ಜೊತೆಗೆ ಈ ಅಟ್ರಾಸಿಟಿ ಕಮ್ ಗಲಭೆ ಕೇಸಲ್ಲಿ 4 ಜನರನ್ನ ಬಂಧಿಸಿದ್ದೀವಿ. ನಾನು ತಮಗೆ ಬೆಳಗ್ಗೆನೇ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ, ಈಗಾಗಲೇ 5-6 ಜನರನ್ನು ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಮಗೆ ಸ್ಥಳದಲ್ಲಿ ಆಲ್ರೆಡಿ ಕೆಲವೊಂದಿಷ್ಟು ವಿಡಿಯೋಗಳು ಲಭ್ಯವಿದ್ದು, ಆ ವಿಡಿಯೋಗಳ ಆಧಾರದ ಮೇಲೆ ನಾವು ಸುಮಾರು 5-6 ಜನರ ವಶಪಡಿಸ್ಕೊಂಡು ಏನು ವಿಚಾರಣೆ ಮಾಡಿದ್ವಿ. ಅದರಲ್ಲಿ ಇಬ್ಬರು ಪಾತ್ರಗಳು ಕಂಡು ಬರದೇ ಇರೋದ್ರಿಂದ ಅವ್ರನ್ನ ಬಿಟ್ಟು ಯಾರು ನಮಗೆ ವಿಡಿಯೋದಲ್ಲಿ ಕಂಡು ಬಂದು ಅಲ್ಲಿ ಬೆಂಕಿ ಹಚ್ಚಲಿಕ್ಕೆ ಮತ್ತೆ ಆ ಗಲಭೆ ಆಗಲಿಕ್ಕೆ ಪ್ರೇರೇಪಣೆ ನೀಡಿದಾರೋ ಅವ್ರ ಮೇಲೆ ಮಾತ್ರ ನಾವು ಇಲ್ಲಿವರೆಗೂ ಕ್ರಮ ತೆಗೆದುಕೊಂಡಿದ್ದೀವಿ. ಆ ವಿಡಿಯೋದಲ್ಲಿ ಕಂಡು ಬಂದಿರತಕ್ಕಂಥ ಕೇವಲ 4 ವ್ಯಕ್ತಿಗಳ ಮೇಲೆ ಮಾತ್ರ ನಾವು ಇಲ್ಲಿ ಈಗ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಬಂಧಿಸಿ ಈಗ ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಇದ್ದೀವಿ. ತಮ್ಮಗಳ ಮೂಲಕ ನಾನೊಂದು ಎಚ್ಚರಿಕೆಯನ್ನ ನೀಡಲಿಕ್ಕೆ ಬಯಸ್ತೀನಿ. ಯಾರೇ ಆಗಲಿ ಯಾವುದೇ ಅಕ್ರಮ ನಡೀತಾ ಇದ್ರೆ ಅದನ್ನ ಈ ಪ್ರಕರಣದಲ್ಲೂ ಕೂಡ ಯಾವ ರೀತಿ ಪೊಲೀಸರಿಗೆ ಹೇಳಿದ್ರೋ ಹೇಳಬೇಕು. ತದನಂತರ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಬಾರ್ದು. ನಾವು ಪೊಲೀಸರು ಕಾನೂನನ್ನ ರಕ್ಷಣೆ ಮಾಡಲಿಕ್ಕೆ ಕಟಿಬದ್ಧರಾಗಿದ್ದೀವಿ. ಅಕ್ರಮ ನಡೀತಾ ಇರೋ ಮಾಹಿತಿ ನಮಗೆ ಬಂದ ತಕ್ಷಣ ಅಲ್ಲಿ ತಲುಪಿದ್ದೀವಿ. ಆದಾಗ್ಯೂ ಕೂಡ ಈ ರೀತಿ ಕಿಡಿಗೇಡಿಗಳು ಬೆಂಕಿ ಹಚ್ಚೋದು ಅಕ್ಷಮ್ಯ ಅಪರಾಧ. ಅವ್ರ ಮೇಲೆ ನಾವು ಕಾನೂನು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಮುಂದೆ ಅವ್ರ ಮೇಲೆ ಕಮ್ಯುನಲ್ ಗುಂಡ ಕೂಡ ನಾವು ಓಪನ್ ಮಾಡಿ ಅವ್ರ ಮೇಲೆ ನಿಗಾವಣೆಯನ್ನ ಶುರು ಮಾಡಬೇಕಾಗುತ್ತೆ ಅಂತ ಹೇಳಿ ಎಚ್ಚರಿಕೆ ನೀಡಲಿಕ್ಕೆ ಬಯಸ್ತೀನಿ. ಟ್ರಕ್ ಕುಡ್ಚಿಯಿಂದ ಗುಲ್ಬರ್ಗಾ ಮಾರ್ಗವಾಗಿ ಹೈದರಾಬಾದ್ಗೆ ಹೋಗ್ತಾ ಇತ್ತು ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರ್ತಕ್ಕ. ಈಗ ನಮ್ಮ ತನಿಖೆಯಲ್ಲಿ ಇಲ್ಲಿವರೆಗೂ ಏನ್ ಕಂಡು ಬಂದಿದೆ ಅಂತಂದ್ರೆ, ಇವರು ಸಣ್ಣ ಪುಟ್ಟ ಈ ವ್ಯಾಪಾರಿಗಳಿಂದ ಇದನ್ನ ಕಳೆದ ಒಂದು ವಾರದಲ್ಲಿ ಈ ರೀತಿ ಐಸ್ನಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ರು. ಅದನ್ನ ವಾರಕ್ಕೊಂದು ಬಾರಿ ಈ ರೀತಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು. ಈಗಾಗಲೇ ಇದರ ಮೂಲ ವ್ಯಕ್ತಿ ಯಾರು ಅನ್ನುವಂಥದ್ದು ನಮಗೆ ಪತ್ತೆ ಆಗಿದೆ. ಆ ವ್ಯಕ್ತಿಯನ್ನು ಕೂಡ ನಮ್ಮ ಪೊಲೀಸರು ಹುಡುಕ್ತಾ ಇದ್ದಾರೆ. ಅವ್ರನ್ನ ಶೀಘ್ರದಲ್ಲೇ ಬಂಧಿಸ್ಬಿಟ್ಟು ತನಿಖೆಯನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಈ ಒಟ್ಟು ಸುಮಾರು 3000 ಕೆಜಿ ಅಂದ್ರೆ 3 ಟನ್ನಷ್ಟು ಮಾಂಸ ಇರೋದು ನಮಗೆ ಪತ್ತೆ ಆಗಿದೆ. ಈಗಾಗಲೇ ಹೇಳಿದ ಹಾಗೆ ಮೇಲ್ನೋಟಕ್ಕೆ ಇದು ಗೋಮಾಂಸ ಅಂತ ಕಂಡು ಬಂದಿದ್ರು ಕೂಡ ನಾವು ವಿಧಿವಿಜ್ಞಾನದ ಪ್ರಯೋಗಾಲಯಕ್ಕೆ ಇದರ ಸ್ಯಾಂಪಲ್ ಅನ್ನ ನಾವು ಕಳಿಸ್ತಾ ಇದ್ದೀವಿ. ಅದು ರಿಪೋರ್ಟ್ ಬರೋರು ಕಾಯಬೇಕಾಗುತ್ತೆ. ಆದರೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ನಾವು ಅದರ ಪ್ರಕಾರ ನಾವು ಕಾನೂನಿನ ಅಪ್ರಾಪ್ರಿಯೇಟ್ ಸೆಕ್ಷನ್ಗಳನ್ನ ಬಳಕೆ ಮಾಡಿಕೊಂಡು ಇವ್ರ ಮೇಲೆ ಕೇಸನ್ನು ದಾಖಲು ಮಾಡಿದ್ದೀವಿ.